ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಸಿದ್ಧಾರೂಢರು ಗೌರಿ ತೇರಿನಲ್ಲಿ ಕುಳಿತದ ಬಗ್ಗೆ ನಾವು ನೀವು ಶ್ರವಣ ಮಾಡೋಣ. ಒಮ್ಮೆ ಏನಾಗಿತ್ತು, ಹುಬ್ಬಳ್ಳಿ ಕಸ್ಬಾ ಪೇಟೆಯೊಳಗೆ ಗೌರಿ ಹುಣ್ಣಿಮೆಗೆ ಗೌರಿ ಉತ್ಸವ ಮಾಡಬೇಕು ಅಂತೇಳಿ ತಿಳ್ಕೊಂಡ 9 ಕಳಸದ ತೇರು ಕಟ್ಟಿದ್ರು. ಅವಾಗ ಏನಾಕತಿ ಅಂತಂದ್ರೆ, ಯಾವುದೋ ಒಂದು ಹಠಕ್ಕೆ ಬಿದ್ದ ಆ ತೇರು ಎಳಿಲಿ ಹಂಗೆ ನಿಂತು ಬಿಟ್ಟಿರ್ತೈತಿ. ಅವಾಗ ಏನಾಕತಿ ಅಂತಂದ್ರೆ, ಒಬ್ಬನ ಕನಸಿನೊಳಗೆ ಬಂದ ಆ ಗೌರಿ ದೇವಿ ಏನು ಹೇಳ್ತಾಳು ಅಂತಂದ್ರೆ, ನನ್ನ ತೇರಿನೊಳಗೆ ಪರಮಾತ್ಮನ ಸ್ವರೂಪಿಯಾದಂಥ ಸಿದ್ಧಾರೂಢನ ಕರ್ಕೊಂಬಂದ ಕುಂಡ್ರಿಸೆ ಜಾತ್ರೆ ಮಾಡ್ರಿ ಅಂತೇಳಿ ಕನಸಿನೊಳಗೆ ಬಂದ ಹೇಳೋಕ್ಕಾಳ. ಅವಾಗ ಆ ಭಕ್ತ ಏನು ಮಾಡ್ತಾನೋ ಅಂತಂದ್ರೆ, ಮರುದಿವ್ಸ ಮುಂಜಾನೆ ಎದ್ದ ಆ ಓಣಿಯೊಳಗೆ ಜನರಿಗೆ, ಹಿಂಗೆ ಗೌರಿ ತಾಯಿ ನನ್ನ ಕನಸಿನೊಳಗೆ ಬಂದ ಸಿದ್ಧಾರೂಢರನ್ನ ತೇರಿನೊಳಗೆ ಕುಂಡ್ರಿಸಿ ತೇರು ಎಳೀರಿ ಅಂತೇಳಿ ಹೇಳ್ಯಾಳು ಅಂತೇಳಿ ಹೇಳ್ತಾಳೆ. ಆವಾಗ ಅಲ್ಲಿರ್ತಕ್ಕಂಥ ಜನ ಏನು ಮಾಡ್ತಾರೋ ಅಂತಂದ್ರೆ, ಹಂಗಾರೆ ಈಗ ಗೌರಿ ಹುಣ್ಣಿಮೆ ಬಂದತಿ, ಸಿದ್ಧಾರೂಢರನ್ನ ಕರ್ಕೊಂಬಂದ ತೇರು ಎಳೆಯೋನು ಅಂತೇಳಿ ತಿಳ್ಕೊಂಡು ಅಂದು ಮಾತಾಡಿದಾಗ ಕೆಲವೊಬ್ರು ಏನಂತಾರೋ ಅಂತಂದ್ರೆ, ಅವ್ರನ್ನೇ ಕರ್ಕೊಂಬರೋದು ಭವಿ ಅದ, ನಾವ ಗೌರಿ ಮೂರ್ತಿ ಇಟ್ಕಾರ ನಾವು ತೇರು ಎಳೀನಿ ಅಂತೇಳಿ ನಿಂದಿರ್ತಾರೆ. ಆವಾಗ ಆ ಗೌರಿ ಮೂರ್ತಿ ಇಟ್ಟ ತೇರು ಎಳ್ಯಾಕ ನೋಡ್ತಾರೋ, ತೇರು ಮುಂದೆ ಸಾಗೋದಿಲ್ಲ. ಎಷ್ಟು ಪ್ರಯತ್ನ ಮಾಡ್ತಾರೋ, ಎಲ್ಲ ಜನ ಕೂಡಿ ಹಗ್ಗ ಕಟ್ಟಿ ಎಳೆದ ಎಳಿತಾರೋ, ಆ ತೇರು ಮುಂದೆ ಸಾಗೋದಿಲ್ಲ. ಆವಾಗ ಆ ಕನಸಿನೊಳಗೆ ಏನು ಕಂಡಿದ್ದಲ್ಲ ಆ ಭಕ್ತ ಬಂದು ಹೇಳ್ತಾನೋ, ನನಗೆ ಸ್ವತಃ ದೇವಿನ ಬಂದು ಹೇಳ್ಯಾಳು, ಗೌರಿ ಮೂರ್ತಿ ಜೊತೆ ಸಿದ್ಧಾರೂಢನ ಕುಂಡ್ರಿಸಿರ ತೇರು ಮುಂದಕ್ಕೆ ಹೋಗತಿ, ಇಲ್ಲಾಂದ್ರೆ ಹೋಗೋದಿಲ್ಲ ಅಂತ ಅವ್ನು ಹೇಳಿದಾಗ ಎಲ್ಲರೂ ಏನು ಮಾಡ್ತಾರೋ ಅಂತಂದ್ರೆ, ಹಂಗಾರ ಆ ಸಿದ್ಧಾರೂಢರನ್ನ ಕರ್ಕೊಂಡು ಬರು ನಡ್ರಿಪ್ಪ ಅಂತೇಳಿ ತಿಳ್ಕೊಂಡು ಬಾಜಾ ಭಜಂತ್ರಿ ತೊಗೊಂಡು ಮೋಜು ಮಜಲು ತೊಗೊಂಡು ಸಿದ್ಧಾಶ್ರಮಕ್ಕೆ ಬರಾಕ ನಡೀತಾರೆ. ಆವಾಗ ಅಲ್ಲಿ ಸಿದ್ಧಾಶ್ರಮದೊಳಗೆ ಏನು ನಡೆದಿರ್ತೈತಿ ಅಂತಂದ್ರೆ, ಆ ಕಟ್ಟಿ ಮ್ಯಾಲ ಸಿದ್ಧಾರೂಢರು ಧ್ಯಾನ ಮಾಡ್ಕೊತ ಕುಂತಿರ್ತಾರೆ. ಅವಾಗ ಅಲ್ಲಿ ಒಂದು 6 ಜನ ಮುಸಲ್ಮಾನರು ಮದ್ಯಪಾನ ಮಾಡಿ, ಅಂದ್ರೆ ಸೆರೆ ಕುಡ್ದ ಈ ಸಿದ್ಧಾರೂಢರನ್ನ ಕಾಡಬೇಕಂತೇಳಿ ಬಂದಿರ್ತಾರೆ. ಅವಾಗ ಅವ್ರು ಏನು ಮಾಡ್ತಾರೋ ಅಂತಂದ್ರೆ, ಆ ಕಟ್ಟಿ ಮ್ಯಾಗ ಕುಂತಂಥ ಸಿದ್ಧಾರೂಢರನ್ನ ಒಬ್ಬವ ದೂಡ್ತಾನೆ. ಆವಾಗ ಕಟ್ಟಿ ಮ್ಯಾಗಿಂದ ಕೆಳಗೆ ಬೀಳ್ತಾರೆ. ಅಷ್ಟಾದರೂ ಸಿದ್ಧಾರೂಢರು ಅವ್ರ ಕಡೆ ಲಕ್ಷ ಕೊಡೋದಿಲ್ಲ. ಮತ್ತು ಏನು ಮಾಡ್ತಾರೋ, ಆ ಕಟ್ಟಿ ಮ್ಯಾಗ ಬಂದ ಕುಂಡಿರ್ತಾರೆ ಅವರು. ಆವಾಗ ಮತ್ತೊಬ್ಬ ಸಿಟ್ಟು ಹೆಚ್ಚಾಗಿ ಅವನು ಎಳ್ದ ಏನು ಮಾಡ್ತಾರೋ, ಅವ ಕೆಳಗೆ ಕೆಡವಿ ಅವನ ಸುತ್ತ ಕಡೆ ಕುಂತ, ಏ ಹುಚ್ಚ, ನಿನಗೆ ಸೆರೆ ಕುಡಿಸ್ಬೇಕಂತ ಬಂದೇವು ನಾವು, ನೀ ಸೆರೆ ಕುಡಿಲಿಲ್ಲ ಅಂದ್ರೆ ನಿನ್ನ ಹೊಡಿತೇವೆ ನೋಡು ಅಂತೇಳಿ ತಿಳ್ಕೊಂಡ ಆರೂಢರ ಸುತ್ತ ಕಡೆ ಅವರು ಕುಂಡಿರ್ತಾರೆ. ಕುಂತ ತಮ್ಮ ಕಿಶೆದಾಗಿನ ಬಾಟ್ಲಿ ತೆಗೆದ ಸಿದ್ಧಾರೂಢರಿಗೆ ಸೆರೆ ಕುಡ್ಸಕ್ಕೆ ಹೊಕ್ಕಾರು. ಆವಾಗ ಸಿದ್ಧಾರೂಢರು ಒಲ್ಲೆ ಅಂತ ನಿರಾಕರಿಸ್ತಾರು. ಆವಾಗ ಆರು ಜನ ಮಾಡಿ ಏನು ಮಾಡ್ತಾರೆ ಅಂದ್ರೆ, ಕಾಲಿನಿಂದ ಒದಿದು ಹೊಡಿದು ಬಡಿದು ಮಾಡಕ್ಕೆ ಚಲೋ ಆಕ್ಕಾರು. ಆದರೂ ಕೂಡ ಸಿದ್ಧಾರೂಢರು ತುಟಿ ಪಿಟ್ಟಕ್ಕೆ ಅನ್ನೋದಿಲ್ಲ, ಶಾಂತವಾಗೇ ಇರ್ತಾರು. ಆವಾಗ ಒಬ್ಬಗ ಸಿಟ್ಟು ತಲೆಗೇರಿ ಕಟ್ಟಿಗೆ ತೊಗೊಂಡು ಬಂದು ಕಟ್ಟಿಗೆಯಿಂದ ಹೊಡ್ಯಾಕೆ ಚಲೋ ಆಕ್ಕಾನ. ಆದರೂ ಅವರು ಅವ್ರ ಕಡೆ ನೋಡ್ತಿರ್ತಿಲ್ಲ, ಶಾಂತಿಯಿಂದನೇ ಇರ್ತಾರೆ. ಹೀಗಾಗಿ ಅವ್ರಿಗೆ ಇವ ಎಷ್ಟು ಹೊಡೆದ್ರು ಬಡಿದ್ರು ಇವ ನಮ್ಮ ಮ್ಯಾಗ ಸಿಟ್ಟು ಆಗೋಲ್ಲ ಅಂತ ತಿಳ್ಕೊಂಡು ಹಠಕ್ಕೆ ಬಿದ್ದವ್ರ ಹಂಗೆ ಮತ್ತಟು ಅವನ್ನ ಹೊಡ್ಯಾಕೆ ಚಲೋ ಆಕ್ಕಾರ. ಅವಾಗ ಏನಾಕತಿ ಅಂತಂದ್ರೆ, ಈ ತೇರ್ನ್ಯಾಗ ಕುಂಡ್ರಿಸ್ಬೇಕಂತ ಏನು ಮಂದಿ ಕರ್ಯಾಕೆ ಹೊಂಟಿರ್ತಾರಲ್ಲ, ಅವರ ಬಾಜಾ ಭಜಂತ್ರಿ ಸಪ್ಪಳ ಅಲ್ಲಿಗೆ ಕೇಳಾಕತ್ತೈತಿ. ಅವಾಗ ಸಿದ್ಧಾರೂಢರು ಅಂತಾರು, ನೀವು ನನಗೆ ಕರ್ಮ ತೀರ್ಸಾಕತ್ತೀರಪ್ಪ, ನನ್ನ ಶರೀರದ ಕರ್ಮ ಹೋಗಾಕತ್ತೈತಿ, ನೀವು ಒಳ್ಳೆ ಕೆಲಸ ಮಾಡಾಕತ್ತೀರಿ, ಆದ್ರೆ ನಿಮಗೆ ಹಾನಿ ಆಗಬಾರ್ದು ಅಂತೇಳಿ ಹೇಳ್ತೇನೆ. ಈಗ ಊರಾಗಿಂದ ಜನ ಬರಾಕತ್ತಾರು, ಅವ್ರು ಬಂದು ನೋಡಿದ್ರಂದ್ರೆ ನಿಮ್ಮನ್ನು ಹೊಡೆದು ಕೊಲ್ತಾರ ಅವರು. ಅದಕ್ಕೆ ನೀವು ಈಗ ಸದ್ಯ ಇಲ್ಲಿಂದ ಹೊಂಟು ಹೋಗ್ರಿ, ನಾಳೆ ಇದ ಹೊತ್ತಿಗೆ ಬಂದ ಮತ್ತೆ ನನ್ನ ಹೊಡೀರಿ, ನನ್ನ ಕರ್ಮ ಕಳಿತೈತಿ ಅಂತೇಳಿ ಅಂದಾಗ ಅಲ್ಲಿ ಅವ್ರು ಏನು ಮಾಡ್ತಾರೋ ಅಂತಂದ್ರೆ, ಎಲ್ಲಿದು ನಿನ್ನ ಕೊಂದ ಹೊಕ್ಕೇವು ನಾವು ಅಂತ ತಿಳ್ಕೊಂಡ ಒಂದು ದೊಡ್ಡ ಕಲ್ಲು ತಂದ ಆ ಸಿದ್ಧಾರೂಢರ ಮ್ಯಾಲೆ ಹಾಕಬೇಕು ಅಂತೇಳಿ ಅನ್ನೋರಾಗನ ಆ ಸಪ್ಪಳವನ್ನು ಕೇಳಿದಂಥ ಆ ಆರು ಜನನೂ ಓಡಿ ಹೋಗಿ ಮರದ ಗಿಡದ ಮರಿಗೆ ಹೋಗಿ ನಿಂತ ನೋಡ್ತಾರೆ. ಆವಾಗ ಅಲ್ಲಿ ಕರ್ಯಾಕೆ ಬಂದಂಥ ಭಕ್ತರು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ಗುರುಗಳ, ಗೌರಿ ರಥೋತ್ಸವದೊಳಗೆ ನಿಮ್ಮನ್ನು ಕುಂಡ್ರಿಸಿ ತೇರು ಎಳಿಬೇಕಂತ ನಿರ್ಧಾರ ಮಾಡೀವಿ, ಆದ ಕಾರಣಕ್ಕೆ ನೀವು ಬರಬೇಕು. ಇಷ್ಟು ದಿವಸ ಅದೊಂದು ಯಾವುದೋ ಕಾರಣಕ್ಕೆ ನಿಂತು ಹೋಗೈತಿ, ಅದಕ್ಕೆ ನಿಮ್ಮನ್ನು ತೇರಿನಾಗ ಕುಂಡ್ರಿಸಿ ಎಳಿಬೇಕಂತ ತೀರ್ಮಾನ ಮಾಡೀವಿ, ತಾವು ಬರಬೇಕು ಅಂತೇಳಿ ಬೇಡ್ಕೋತಾರೋ. ಆವಾಗ ಸಿದ್ಧಾರೂಢರು, ಭಕ್ತರ ನಿಮ್ಮ ಇಚ್ಛೆ ಇದ್ದಂಗೆ ಆಗಲಿ ನಡೀರಿಪ್ಪ ಅಂತೇಳಿ ಅವ್ರ ಜೊತೆಗೆ ಹೊಕ್ಕಾರ. ಹೋಗಿ ಹೋಗೋ ಟೈಮ್ದಾಗ ಈ ಒಂದು ಮಾತುಕತೆಯನ್ನು ಕೇಳಿದಂಥ ಮುಸುಲ್ರು ಏನು ಮಾತಾಡ್ತಾರೆ ಅಂತಂದ್ರೆ, ಏನಪ್ಪ ಈ ಮಂದಿಗೆ ಹುಚ್ಚು ಹಿಡ್ದೈತಿ, ಇಂಥ ಹುಚ್ಚಿಗೆ ಮಹಾತ್ಮ ಅಂತೇಳಿ ತಿಳಿದ ತೇರ್ನ್ಯಾಗ ಕುಂಡ್ರಿಸಿ ತೇರು ಎಳ್ಯಾಕ ಕರ್ಕೊಂಡು ಹೊಂಟಾರಲ್ಲ, ಏನು ಆಕತಿ ಅಲ್ಲಿ ಮೋಜು ನೋಡೋಣ ನಡ್ರಿ ನಾವು ಅಂತೇಳಿ ವಿಚಾರ ಮಾಡಿ ಏನು ಮಾಡ್ತಾರೋ ಅವ್ರ ಹಿಂದಿಂದ ಅವರು ಹೊಕ್ಕಾರ. ಆವಾಗ ಆ ಭಕ್ತರು ಸಿದ್ಧಾರೂಢರನ್ನ ಕರ್ಕೊಂಡೋಗಿ ಅವ್ರಿಗೆ ವೇಷಭೂಷಣಗಳನ್ನು ಹಾಕಿ ಶೃಂಗಾರ ಮಾಡಿ ಅವ್ರ ಪಾದ ಪೂಜೆ ಮಾಡ್ಕೊಂಡು ಏನು ಮಾಡ್ತಾರೋ ಆ ತೇರಿನೊಳಗೆ ಕುಂಡ್ರಿಸಿ ಸಾವಿರಾರು ಜನ ಹೆಣ್ಮಕ್ಳು ಗಂಡು ಮಕ್ಕಳು ಕೂಡಿ ಆರತಿ ಮಾಡಿ ಮಂಗಳಾರತಿ ಹಾಡಿ ಪಾರ್ವತಿ ಪತೆ ಹರ ಹರ ಮಹಾದೇವ ಅಂತ ಘೋಷಣೆ ಕೂಗಿ ಸಹಸ್ರಾರು ಜನ ಚಪ್ಪಾಳೆ ತಟ್ತಾ ಸಿದ್ಧಾರೂಢರಿಗೆ ಜಯವಾಗಲಿ ಅಂತೇಳಿ ವಾದ್ಯ ವೈಭವಗಳಿಂದ ಏನು ಮಾಡ್ತಾರೋ ತೇರು ಎಳ್ಯಾಕೆ ಚಾಲು ಆಕ್ಕರು. ಆವಾಗ ಆ ತೇರು ತನ್ನಷ್ಟಕ್ಕೆ ತಾನ ಸಾಗಾಕೈತಿ. ಆವಾಗ ಬಂದಂಥ ಜನ ತೇರಿಗೆ ಹೂವು ಹಣ್ಣು ಹಂಪಲುಗಳನ್ನು ಒಗಿತಾರ, ಸೂರಿ ಮಾಡ್ತಾರೆ. ಆಗ ನಿಂದಕರಾಗಲಿ ವಂದಕರಾಗಲಿ ಆ ಸ್ವಾಮಿಗಳ ಒಂದು ಮುಖವನ್ನು ನೋಡಿ ಆನಂದಗೊಳ್ತಾರೆ. ಹಿಂಗೆ ನಿರ್ವಿಘ್ನವಾಗಿ ಆ ಗೌರಿ ರಥೋತ್ಸವ ಏನಾಕತಿ, ಸಮಾಪ್ತ ಆಕತಿ. ಆಮ್ಯಾಗ ಆ ಕರ್ಕೊಂಡು ಬಂದಂಥ ಭಕ್ತರು ಏನು ಮಾಡ್ತಾರೆ ಅಂತಂದ್ರೆ ಮರಳಿ ಸಿದ್ಧಾರೂಢರನ್ನ ಮಠಕ್ಕೆ ಕರ್ಕೊಂಡು ಬರ್ತಾರೆ. ಆವಾಗ ಸಿದ್ಧಾರೂಢರು ಮನಸ್ಸಿನೊಳಗಂತಾರು, ಪ್ರಾರಬ್ಧಕ್ಕನುಗುಣವಾಗಿ ಬರುವಂಥ ಸುಖ ದುಃಖಾದಿಗಳನ್ನು ಈ ಶರೀರಕ್ಕೆ ಒಪ್ಪಿಸಿ ನಾ ನಿಜ ಸುಖದೊಳಗೆ ಏನು ಇರ್ತಾನಲ್ಲ ಅವನ ಸಾಧು ಅಂತ ಅನ್ಸ್ಕೊತಾನು ಅಂತೇಳಿ ತಿಳ್ಕೊಂಡು ಅವ್ರ ಮನಸ್ಸಿನಾಗ ಅಂತಾರೆ. ಆವಾಗ ಕುಡಿದ ಜನ ವಿಚಾರ ಮಾಡ್ತಾರೋ, ಸಿದ್ಧಾರೂಢರು ತಮ್ಮ ತಲೆ ಮ್ಯಾಗ ಬೆಂಕಿ ಇಟ್ಟಾಗೂ ಅದ ಸ್ಥಿತಿಯೊಳಗಿದ್ದರು, ತೇರಿನ್ಯಾಗ ಕುಂತು ಮೆರೆಯುವಾಗೂ ಅದ ಭಾವದೊಳಗದಾರು ಅಂತೇಳಿ ತಿಳ್ಕೊಂಡು ಸಿದ್ಧಾರೂಢರನ್ನ ಕೊಂಡಾಡ್ತಾ ಹೊಗಳ್ತಾ ಏನು ಮಾಡ್ತಾರೋ ಅವ್ರನ್ನ ಸಿದ್ಧಾಶ್ರಮಕ್ಕೆ ತಂದ ಹಚ್ತಾರೆ. ಆವಾಗ ಸಿದ್ಧಾಶ್ರಮಕ್ಕೆ ಬಂದ ಮ್ಯಾಲೆ ಆ 6 ಜನ ಮುಸ್ಲಿಮ್ಸ್ ಏನಿರ್ತಾರಲ್ಲ ಅವ್ರು ಏನು ಮಾಡ್ತಾರೋ ಅಂತಂದ್ರೆ ಇವರ ಒಂದು ಮಹಾತ್ಮೆಯನ್ನು ಇವರ ಒಂದು ಶಕ್ತಿಯನ್ನು ತಿಳ್ಕೊಂಡ ಅವರಿಗೆ ಕ್ಷಮಾ ಕೇಳಬೇಕು ಸಿದ್ಧಾರೂಢರಿಗೆ ಅಂತೇಳಿ ಬಂದು ಏನು ಮಾಡ್ತಾರೋ ಸಿದ್ಧಾರೂಢರ ಹತ್ತಿರಕ್ಕೆ ನಿಂದಿರ್ತಾರೆ ಬಂದವರು. ಆವಾಗ ಸಿದ್ಧಾರೂಢರು ಅಂತಾರು, ನೀವು ಬಂದದ್ದು ಭಾಳ ಚಲೋ ಆತ್ರಿಪ್ಪ, ನಿಮ್ಮ ಕೆಲಸ ಬಾಕಿ ಉಳ್ದೈತಿ, ತೀರಿಸ್ಕೊರಿ ನೀವು. ನೀವು ಚೆಲ್ಲಿದ ಕಲ್ಲು ಕಟ್ಟಿಗೆ ಎಲ್ಲ ಇಲ್ಲೇ ಬಿದ್ದಾವು, ತಗೊಂಡು ಬಡ ಬಡ ನೀವು ನಿಮ್ಮ ಆಸೆನ ಇಚ್ಛೆನ ಪೂರ್ತಿ ಮಾಡಿಕೊಳ್ರಿ, ಹೊಡೀರಿ ನನ್ನ ಅಂತೇಳಿ ಅಂದಾಗ ಅವ್ರು ಆರು ಜನ ಪಶ್ಚಾತ್ತಾಪ ಪಟ್ಟ ಸಿದ್ಧಾರೂಢ ಕಾಲಿಗೆ ನಮಸ್ಕಾರ ಮಾಡಿ, ನಮ್ಮನ್ನು ಕ್ಷಮಾ ಮಾಡಿರಪ್ಪ, ನಿಮ್ಮನ್ನು ಭಾಳ ಕಾಡೀವಿ ನಾವು, ಭಾಳ ಪಾಪಿಷ್ಟ್ರದೇವು ನಾವು, ನಿಮ್ಮ ಯೋಗ್ಯತೆ ಏನಂತ ತಿಳಿದನ ನಾವು ನಿಮ್ಮನ್ನು ಹೊಡೆದೇವಿ, ನಿಮಗೆ ಶಿಕ್ಷಾ ಕೊಟ್ಟೇವಿ ಅಂತೇಳಿ ದೈನ್ಯ ಭಾವದಿಂದ ಬೇಡ್ಕೋತಾರೆ. ಆವಾಗ ಸಿದ್ಧಾರೂಢರು ಅಂತಾರು, ಇಲ್ರಿಪ್ಪ, ನಿಮ್ಮಂತೆ ಸದ್ಗುಣಗಳದಾವು, ನಮ್ಮ ಕಾರ್ಯ ಮುಗ್ದೈತಿ, ಅದಕ್ಕೆ ನಿಮ್ಮ ಕಾರ್ಯ ಮಾಡಿರಿ ಅಂತ ಅಂದಾಗ, ಇಲ್ರಿಪ್ಪ, ನಮ್ಮದು ತಪ್ಪಾಗೈತಿ, ನೀವು ಏನು ಶಿಕ್ಷಾ ಕೊಟ್ಟರು ನಾವು ಅನುಭವಿಸೋಕೆ ತಯಾರದೀವಿ, ನಮಗೆ ಶಿಕ್ಷಾ ಕೊಡ್ರಿ, ನಮ್ಮನ್ನು ಈ ಪಾಪದಿಂದ ಮುಕ್ತ ಮಾಡಿರಿ ಅಂತೇಳಿ ಕೇಳಿದಾಗ ಅವ್ರಂತಾರು, ನಾ ಕೊಟ್ಟ ಶಿಕ್ಷಾ ನೀವು ಅನುಭವಿಸ್ತೀರೇನು ಅಂತೇಳಿ ಸಿದ್ಧಾರೂಢರು ಕೇಳಿದಾಗ, ಹೌದ್ರಿ ಸ್ವಾಮಿಗಳ, ನಾವು ನೀವು ಯಾವ ಶಿಕ್ಷೆ ಕೊಟ್ಟರು ನಾವು ಅನುಭವಿಸೋಕೆ ಸಿದ್ಧರದೇವಿ ಅಂದಾಗ, ಹಂಗಾದ್ರೆ ನೀವು ಇವತ್ತಿನಿಂದ ಸೆರೆ ಕುಡಿದು ಬಿಡ್ರಿಪ್ಪ, ಅದ ನಿಮಗೆ ಶಿಕ್ಷಾ ಅಂತೇಳಿ ಹೇಳ್ತಾರೆ. ಆವಾಗ ಆ ಆರು ಜನ ಮುಸ್ಲಿಮ್ಸು ಏನು ಮಾಡ್ತಾರೋ ಅಂತಂದ್ರೆ, ಅಂಥ ಒಂದು ದಿವ್ಯ ಮೂರ್ತಿಯನ್ನು ನೋಡಿದಂಥ ಅವರು ಏನು ನಮಸ್ಕಾರ ಮಾಡಿ, ನಮ್ಮದು ಕ್ಷಮಾ ಆತ್ರಪ್ಪ, ನಮಗೆ ಏನೋ ಶಿಕ್ಷೆ ಕೊಡ್ತಾರಂತಂದ್ರೆ ನೀವು ನಮ್ಮ ದುಶ್ಚಟ ಕಳೆಯೋದನ್ನು ಶಿಕ್ಷೆ ಕೊಟ್ಟಿರಿ ಅಂದಮ್ಯಾಗ ನಾವಿನ್ನು ಮುಂದೆ ಜೀವನ ಪರ್ಯಂತ ಸೆರೆ ಮುಟ್ಟೋದಿಲ್ಲ, ಕುಡಿಯೋದಿಲ್ಲ ಅಂತೇಳಿ ತಿಳ್ಕೊಂಡ, ಏನೋ ನಮ್ಮ ಪೂರ್ವಜನ್ಮದ ಪುಣ್ಯ ಐತಿ, ಅದಕ್ಕೆ ನಿಮ್ಮ ಪಾದಕ್ಕೆ ಹೊಂದೇವು ನಾವು ಅಂತೇಳಿ ತಿಳ್ಕೊಂಡು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ ಹೊಕ್ಕಾರ. ಆಮೇಲೆ ಅಲ್ಲಿ ಏನಾಗ್ತೈತಿ ಅಂತಂದ್ರೆ, ಮುಂದೆ ಕೆಲವು ದಿನದೊಳಗೆ ಬರಗಾಲ ಬೀಳ್ತೈತಿ. ಆ ಬರಗಾಲ ಬಿದ್ದಾಗ ದಾತನಾಮ ಸಂವತ್ಸರ ಇರ್ತೈತಿ, ಅತಿ ಕೆಟ್ಟ ಬರಗಾಲ. ದೇಶದೊಳಗೆಲ್ಲ ಜನರಿಗೆ ಉಣ್ಣಾಕ ತಿನ್ನಾಕ ಅನ್ನ ಇಲ್ದ ಹಾಹಾಕಾರ ಎದ್ದು ಹೇಳ್ತೈತಿ. ಕೆಲವೊಬ್ರು ಏನು ಮಾಡ್ತಾರೋ ಅಂತಂದ್ರೆ, ತಮ್ಮ ಮಕ್ಕಳನ್ನ ಮಾರಿ ಬಂದಂಥ ರೊಕ್ಕದಿಂದ ಹೊಟ್ಟೆ ತುಂಬಿಕೊಳ್ಳುವಂಥ ಕೆಲಸ ಮಾಡ್ತಾರೆ. ಆವಾಗ ಸಿದ್ಧಾರೂಢರು ಇಂಥ ಒಂದು ಪರಿಸ್ಥಿತಿಯನ್ನು ನೋಡಿ ಏನು ಮಾಡ್ತಾರೋ ಅಂತಂದ್ರೆ, ಬಡ ಜನರಿಗೆ ಭಕ್ತರ ಕಡೆಯಿಂದ ಅನ್ನ ಸಂತರ್ಪಣೆ ಮಾಡಿಸ್ಬೇಕು ಅಂತೇಳಿ ತಿಳ್ಕೊಂಡ ಏನು ಮಾಡ್ತಾರೋ, ತಮ್ಮ ಭಕ್ತರಿಗೆಲ್ಲ ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂದ್ರೆ, ಹೊನ್ನು ಮಣ್ಣು ಗೋವು ಮೊದಲಾದವುಗಳನ್ನ ದಾನ ಮಾಡಿದ್ರೂ ಭೋಗಫಲ ಸಿಗ್ತೈತಿ. ಆದ್ರೆ ಈ ಅನ್ನದಾನ ಮಾಡೋದ್ರಿಂದ ಸ್ವತಃ ಪರಮಾತ್ಮನ ಸ್ವರೂಪ ನೀವು ಅಕ್ಕಿರಪ್ಪ ಅಂತೇಳಿ ತಿಳ್ಕೊಂಡು ಅವರಿಗೆ ಬೋಧನೆಯನ್ನು ಮಾಡಿದಾಗ ಸಿದ್ಧಾರೂಢರ ಭಕ್ತರು ದಿನ ಒಬ್ಬೊಬ್ಬರು ತಮ್ಮ ಶಕ್ತಾನುಸಾರ ಏನು ಮಾಡ್ತಾರೋ, ಅನ್ನ ಸಂತರ್ಪಣೆ ಕಾರ್ಯವನ್ನು ಕೈಕೋತಾರೆ. ಆವಾಗ ಬರಗಾಲದೊಳಗೆ ಅನ್ನ ಇಲ್ಲದಂಥ ಜನ ಏನು ಮಾಡ್ತಿರು, ಅಲ್ಲಿ ಸಿದ್ಧಾಶ್ರಮಕ್ಕೆ ಬಂದ ಊಟ ಮಾಡಿ ಹೋಗುವಾಗ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಅಲ್ಲಿ ಅನ್ನ ಸಂತರ್ಪಣೆ ನಡೆಸುವಂಥ ಭಕ್ತರಿಗೆ ಅವ್ರು ಏನು ಹರಕೆ ಕೊಡ್ತಿದ್ರು ಅಂದ್ರೆ, ಯಾವ ಎಲ್ಲ ಕಾಲದೊಳಗೂ ನಿಮ್ಮ ಕಡೆಯಿಂದ ಇಂಥ ಒಂದು ಅನ್ನ ಸಂತರ್ಪಣೆಯನ್ನು ನಡೆಸುವಂಥ ಶಕ್ತಿನ ಆ ಪರಮಾತ್ಮ ನಿಮಗೆಲ್ಲರಿಗೂ ನೀಡಲಿ ಅಂತೇಳಿ ತಿಳ್ಕೊಂಡು ಅವರು ಊಟ ಮಾಡಿ ಹರ್ಷದಿಂದ ಅವರಿಗೆ ಹರಸಿ ಹೊಕ್ಕಿದ್ರು. ಇಂಥ ಟೈಮ್ದೊಳಗೆ ಸಿರುಗುಪ್ಪಿ ಹೊಂಬಪ್ಪ ಅಂತಕ್ಕಂಥವ್ರು ಒಂದು ದಿನ ಅನ್ನದಾನ ಕಾರ್ಯ ಮಾಡಾಕತ್ತಿದ್ರು. ಈ ಸುದ್ದಿ ಕೇಳಿದಂಥ ರಾಜ್ಯಾಧಿಕಾರಿಗಳು ಏನು ಮಾಡ್ತಾರಂತಂದ್ರೆ ಅಲ್ಲೇ ಸಿದ್ಧಾಶ್ರಮಕ್ಕೆ ಬಂದ ಆ ಹೊಂಬಪ್ಪನವ್ರಿಗೆ ಹೇಳ್ತಾರೆ. ಏನಂತ, ಇವರು ಇಷ್ಟು ದಿವಸ ಊಟ ಮಾಡೋಲ್ಲಿ ಉಪವಾಸ ಇದ್ದ ಇವರ ಜೀರ್ಣಶಕ್ತಿ ಹೋಗೈತ್ರಿ, ಅದಕ್ಕೆ ಇವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಬೇಡ್ರಿ. ನೀವು ಹೊಟ್ಟೆ ತುಂಬ ಊಟ ಹಾಕಿದ್ರಿ ಅಂತಂದ್ರೆ ಇವ್ರಿಗೆ ಹೊಟ್ಟೆಯೊಳಗೆ ಅನ್ನ ಪಚನ ಮಾಡೋದು ಶಕ್ತಿ ಇಲ್ಲದಕ್ಕೆ ಸತ್ತು ಹೊಕ್ಕಾರು. ಅದಕ್ಕೆ ಅರ ಹೊಟ್ಟೆ ಆಗುವಂಗೆ ಇವ್ರಿಗೆ ನೀವು ಅನ್ನ ಕೊಡ್ರಿ ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಆವಾಗ ಏನು ಮಾಡ್ತಾರೋ, ಅಲ್ಲಿದ್ದಂಥ ಸೇವಾ ಮಾಡುವಂಥವ್ರು ಅನ್ನದ ಉಂಡೆ ಕಟ್ಟಿ ಕಟ್ಟಿ ಎಲ್ಲರಿಗೆ ಕೊಡಾಕ ಚಲೋ ಆಕ್ಕಾರ. ಹಿಂಗೆ ಅನ್ನ ಸಂತರ್ಪಣೆ ಅಲ್ಲೇ ಸದಾಕಾಲ ನಡಿತೈತಿ. ಮುಂದೇನಾಗ್ತೈತಿ, ಹಿಂಗೆ ಕೆಲವು ದಿವಸ ನಡೆದಾಗ ಸಿದ್ಧಾರೂಢರ ಕೀರ್ತಿ ಅಪರಂಪರವಾಗಿ ಬೆಳೆದು ಬಿಡ್ತೈತಿ. ಇದನ್ನು ದುಷ್ಟ ಜನ, ಹೊಟ್ಟೆ ಕಿಚ್ಚಿನ ಜನ ನೋಡಿದಂಥವ್ರು ಏನು ವಿಚಾರ ಮಾಡ್ತಾರಂತಂದ್ರೆ, ಇವನ್ನ ಸಾಯಿಸಿದ್ರೆ ಪಂಚಾಕ್ಷರಿ ಮಂತ್ರದ ಮಹತ್ವ ಅನ್ನುವಂಥದ್ದು ಉಳಿತೈತಿ, ಸತ್ವ ಅನ್ನುವಂಥದ್ದು ಉಳಿತೈತಿ. ಇವ ಹೊಡೆತಕ್ಕೂ ಬಗ್ಗುವಲ್ಲ, ಬಡತಕ್ಕೂ ಬಗ್ಗುವಲ್ಲ, ಇವನ್ ಹೆಂಗಾರ ಮಾಡಿ ಇವನ್ನ ಕೊಲ್ಲಬೇಕು ಅಂತೇಳಿ ತಿಳ್ಕೊಂಡ ಆ ದುಷ್ಟ ಜನ ಏನು ಮಾಡ್ತಾರೋ ವಿಚಾರ ಮಾಡಿ ಒಂದು ಹಂಚಿಕೆ ಮಾಡ್ತಾರೆ. ಹಂಚಿಕೆ ಮಾಡಿ ಒಂದು 4 ಜನರನ್ನ ಏನು ಮಾಡ್ತಾರೋ, ಅಮಾವಾಸ್ಯೆ ದಿವಸ ರಾತ್ರಿ ಸಿದ್ಧಾಶ್ರಮಕ್ಕೆ ಸಿದ್ಧಾರೂಢರನ್ನ ಕರ್ಕೊಂಡು ಬರ್ರಿ ಊಟಕ್ಕೆ ಅಂತೇಳಿ ತಿಳ್ಕೊಂಡು ಕಳಿಸ್ಕೊಡ್ತಾರೆ. ಆವಾಗ ಆ ಬಂದಂಥ 4 ಜನ ಏನು ಮಾಡ್ತಾರೋ ಅಂತಂದ್ರೆ, ಸಿದ್ಧಾರೂಢರು ಆಶ್ರಮದೊಳಗೆ ಕಟ್ಟಿ ಮ್ಯಾಗ ಕುಂತಿರ್ತಾರೆ. ಆ ಟೈಮ್ದೊಳಗೆ ಹೋಗಿ ಅತಿ ವಿನಯದಿಂದ ಸೋಗು ಹಾಕ್ಕೊಂಡು ಹೋಗಿ ನಮಸ್ಕಾರ ಮಾಡಿ, ಸ್ವಾಮಿಗಳ ಇವತ್ತು ಕೌದಿ ಮಠದಾಗ ಅನ್ನ ಪ್ರಸ್ಥಾನ ನಡೆದೈತ್ರಿಪ್ಪ, ತಾವು ಬಂದು ಪಾದ ಪೂಜೆ ಮುಗಿಸ್ಕೊಂಡ ಪ್ರಸಾದ ತೊಗೊಂಡು ಬರಬೇಕು ಅಂತೇಳಿ ಬೇಡ್ಕೋತಾರೆ. ಆವಾಗ ಸಮತಾ ಭಾವದಲ್ಲಿದ್ದಂಥ ಸಿದ್ಧಾರೂಢರು ಏನು ಮಾಡ್ತಾರೋ, ಆಗಲಿ ನಡೀರಿಪ್ಪ ಅಂತೇಳಿ ಅವ್ರು ಕೂಡ ಹೊಂಟ ತಯಾರಾಗಿ ಮಠದ ಹೊರಗೆ ಬರ್ತಾರೆ. ಆವಾಗ ಮಠದ ಹೊರಗೆ ಕುಂತಂಥ ಭಕ್ತರಿಗೆ ಹೇಳ್ತಾರೋ, ನೋಡ್ರಪ್ಪ ನಾನು ಕೌದಿ ಮಠಕ್ಕೆ ಊಟಕ್ಕೆ ಹೊಂಟೇನಿ, ಯಾರು ಬಂದ್ರೆ ಸ್ವಾಮಿಗಳು ಬರುವ ತನಕ ಇಲ್ಲೇ ಕುಂಡ್ರಿ ಅಂತೇಳಿ ಅವ್ರಿಗೆ ಹೇಳ್ರಿ ಅಂತೇಳಿ ತಿಳ್ಕೊಂಡ ಆ ಕರ್ಯಾಕೆ ಬಂದವ್ರು ಕೂಡ ಹೊಕ್ಕಾರ. ಅವ್ರು ಹೆಂಗೆ ಮಾಡಿದ್ರು ಅಂತಂದ್ರೆ, ಹಿಂದೆ ಮಹಾಭಾರತ ಕಾಲದೊಳಗೆ ಪಾಂಡವರನ್ನು ಮೋಸದಿಂದ ಅರಿಗಿನ ಮನೆಗೆ ಕರ್ಕೊಂಡೋಗಿ ಕೊಲ್ಬೇಕಂತೇಳಿ ಹೆಂಗೆ ಯೋಚನೆ ಹಾಕಿದ್ರಲ್ಲ, ಹಂಗೆ ಈ ಜನ ಆ ಕೌದಿ ಮಠದೊಳಗೆ ಸಿದ್ಧಾರೂಢರನ್ನು ಕೊಲ್ಲಬೇಕು ಅಂತೇಳಿ ತಿಳ್ಕೊಂಡ ಆ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ. ಆವಾಗ ಅಲ್ಲಿ ಹೋಗಿ ಸಿದ್ಧಾರೂಢರು ನೋಡ್ತಾರು, ಏನ್ರಿಪ್ಪ ಇಲ್ಲೇ ಊಟದ ವ್ಯವಸ್ಥಾನೂ ಇಲ್ಲ, ದೀಪ ಅಂತೂ ಮೊದಲೇ ಇಲ್ಲ, ಏನಿದು ನಿಮ್ಮ ಗಾತ್ ವ್ಯವಸ್ಥೆ ಏನಿದು ಅಂತೇಳಿ ಅವ್ರು ಅಂದಾಗ ಮತ್ತು ಮನುಷ್ಯನಾಗ ವಿಚಾರ ಮಾಡ್ತಾರೆ, ಏನು ನನ್ನ ಪೂರ್ವಕರ್ಮ ಹೆಂಗೈತೆ ಹಂಗೆ ಆಗಲಿ ಅಂತೇಳಿ ಇದಕ್ಕೆ ಚಿಂತೆ ಮಾಡಿದ್ರೆ ಏನು ಉಪಯೋಗ ಇಲ್ಲ ಅಂತ ತಿಳ್ಕೊಂಡು ಏನು ಮಾಡ್ತಾರೋ ಅವರು ಸುಮ್ಮನಾಗೆ ಅವ್ರ ಜೊತೆ ಬೆನ್ನತ್ತಿ ಒಳಗೆ ಹೋಗ್ತಾರೆ. ಅವಾಗ ಏನ್ರಿಪ್ಪ ಇಲ್ಲಿ ದೀಪ ಇಲ್ಲ ಪ್ರಸ್ತಿಲ್ಲ ಏನಿದು ಅಂತ ಕೇಳಿದಾಗ ಅವ್ರು ಸಿಟ್ಟಿಗೆದ್ದಂತಾರು, ನೀನು ಲಿಂಗವಿಲ್ಲದ ನೀಚದಿ ಭವಿಯದಿ, ನೀನು ತ್ರಿಕಾಲ ಜ್ಞಾನಿ ಆಗಿದ್ರೆ ನಾವು ಎದಕ್ಕೆ ನಿನ್ನ ಇಲ್ಲಿ ಕರ್ಕೊಂಬಂದೇವು ಅನ್ನೋದು ನಿನಗೆ ತಿಳಿಲಿಲ್ಲ, ಛೀ ಅಲ್ಪನೇ, ನಿನಗೆ ಅನ್ನ ಕೊಡ್ಬೇಕನ, ನಿನ್ನ ಶರೀರನ ಅನ್ನ ಮಾಡಿ ಆ ಯಮದೂತನಿಗೆ ಆ ಯಮನಿಗೆ ಉಣಿಸಿ ಪ್ರಸ್ತ ಮಾಡಕ್ಕಂತೇಳಿ ಕರ್ಕೊಂಬಂದೇವು ಅಂತೇಳಿ ಅವರು ವಿಕಟವಾಗಿ ನಗಾಕ ಚಲೋ ಆಕ್ಕಾರ. ಆವಾಗ ಸ್ವಾಮಿಗಳು ಅಂತಾರು, ನೋಡ್ರಿಪ್ಪ ನೀವು ಯಮನ ಭಕ್ತರಂದ ಮ್ಯಾಗ ಒಳ್ಳೆ ಕೆಲಸ ಮಾಡಕತ್ತೀರಿ, ಈ ನರಕಮಯವಾಗಿರ್ತಕ್ಕಂಥ ಈ ನನ್ನ ಶರೀರನ ಕೊರೆದ ತುಂಡು ಮಾಡಿ ಅಡಿಗೆ ಮಾಡಿ ನೀವೇ ದೇವರಿಗೆ ಅರ್ಪಿಸ್ತೀರಿ ಅಂತಂದ್ರೆ ನನ್ನಂಥ ಧನ್ಯ ಇನ್ಯಾರದಾರಪ್ಪ, ನಾನು ಪರಮ ಪಾವಿತ್ರ್ಯವಾಗಿ ಹೋಗ್ತೇನಿ ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರೋ, ನಿಮ್ಮ ಕೆಲಸ ನೀವು ನೆರವೇರಿಸ್ರಿ ಅಂತೇಳಿ ಅಲ್ಲೇ ಶಿವಧ್ಯಾನ ಮಾಡ್ತಾ ಕುಂಡಿರ್ತಾರೆ. ಆವಾಗ ಇವ್ರನ್ನ ಕರ್ಕೊಂಡು ಹೋದಂಥ ನಾಲ್ಕು ಮಂದಿ ಹೊರಗೆ ಹೋಗಿ ಒಂದಿಬ್ಬರನ್ನ ಅವ್ರನ್ನ ಕೊಲ್ಲಾಕಂತೇಳಿ ಕಳಿಸ್ಕೊಡ್ತಾರೆ. ಆ ಇಬ್ಬರು ಏನು ಮಾಡ್ತಾರೋ, ಎರಡು ಕೈಯಾಗ ಒಂದೊಂದು ಕೋಲು ತೊಗೊಂಡು ಒಳಗೆ ಬಂದು ಸರಿಯಾದ ಅಮಲ್ನಾಗ ಇರ್ತಾರೋ. ಇನ್ನೇನು ಸಿದ್ಧಾರೂಢನ ಕೊಲ್ಲಬೇಕು ಅಂತೇಳಿ ಕೋಲು ಮ್ಯಾಗ ಎತ್ತೂರಾಗನ ಏನು ಚಮತ್ಕಾರ ಆಕೈತಿ ಅಂದ್ರೆ ಅಲ್ಲಿ ಒಂದು ದೊಡ್ಡ ಸರ್ಪ ಬಂದದ್ದನ ಆ ಇಬ್ಬರೊಳಗೆ ಒಬ್ಬನ್ನ ಜೋರಾಗಿ ಕಚ್ಚೆ ಮಾಯ ಆಗಿಬಿಡ್ತೈತಿ. ಆವಾಗ ಆ ಹಾವು ಕಚ್ಚಿಸ್ಕೊಂಡವ ನಾ ಸತ್ನೋ ಯಪ್ಪ ಅಂದವನ ನೆಲಕ್ಕೆ ಬೀಳ್ತಾನೆ. ನೆಲಕ್ಕೆ ಬಿದ್ದ ಮ್ಯಾಲ ಮತ್ತೊಬ್ಬ ಏನು ಇರ್ತಾನಲ್ಲ ಅವ ಈ ನೆಲಕ್ಕೆ ಬಿದ್ದವನ ಸಿದ್ಧಾರೂಢ ಅಂತೇಳಿ ತಿಳ್ಕೊಂಡು ಅವನ ಅಂಗಾತ ಕೆಡವಿ ಎದೆ ಮ್ಯಾಲೆ ಕುಂತ ಕುತ್ತಿಗೆ ಮುರಿಯಾಕ ಪ್ರಯತ್ನ ಮಾಡ್ತಾನೆ. ಆವಾಗ ಅವ ಕೆಳಗೆ ಬಿದ್ದಾವಂತಾನು, ನಾ ತಳವಾರ ಭೀಮ್ ಅದೇನಲ್ಲಿ ನನ್ಯಾಕೆ ಕುತ್ತಿಗೆ ಹೆಚ್ಕಾಕತ್ತಿ ಅಂದಾಗ ಅವ ಅವನ್ನ ಕೈ ಬಿಟ್ಟು ಹಿಂದೆ ಸರಿಯೋರಾಗನ ಹೊರಗೆ ಏನು ಸಪ್ಪಳಾತು ಅಂದ್ರೆ ನಾವು ಬಂದೀವಿ ಹಿಡೀರಿ ಅವ್ರನ್ನ ಹಿಡೀರಿ ಅವ್ರನ್ನ ಅಂತೇಳಿ ಜನ ಬಂದ್ರೆ ಅಲ್ಲಿಗೆ. ಅದನ್ನು ಕೇಳಿ ಅವ ಏನು ಮಾಡ್ತಾನೋ ಅವ್ರನ್ನ ಸಿದ್ಧಾರೂಢರನ್ನಾಗಲಿ ಆ ಬಿದ್ದಂಥ ಮನುಷ್ಯನಾಗಲಿ ಬಿಟ್ಟು ಅಲ್ಲಿಂದ ಓಡಿ ಹೋಗ್ತಾನೆ.
ಆ ಕತ್ತಲದೊಳಗೆ ಅಲ್ಲಿ ದೀಪ ಇರೋದಿಲ್ಲ. ಅದಕ್ಕೆ ಆ ಕತ್ತಲದೊಳಗೆ ಯಾರು ಯಾರನ್ನ ಹೊಡ್ಯಾಕತ್ತಾರೋ, ಯಾರು ಎಲ್ಲಿ ಅದಾರೋ ಅನ್ನುವಂಥದ್ದನ್ನು ಗೊತ್ತಾಗಿದ್ದಿಲ್ಲ. ಇತ್ತೇನಾಕತಿ ಅಂದ್ರೆ, ಮಠದಿಂದ ಪಂಜನ್ ಹಿಡ್ಕೊಂಡ ಬಂದಂಥ ಭಕ್ತರು ಆ ಕೌದಿ ಮಠದೊಳಗೆ ಒಳಗೆ ಹೋಗಿ ನೋಡ್ತಾರೆ. ಹಾವು ಕಡಿಸ್ಕೊಂಡವ ನರಳಾಟ ಮಾಡ್ಕೊತ ಬಿದ್ದ, ಅಲ್ಲೇ ಬಿದ್ದಿದ್ದ. ಅವನ ಪಕ್ಕದೊಳಗನ ಸಿದ್ಧಾರೂಢರು ಸಮಾಧಿಸ್ಥರಾಗಿದ್ದರು. ಆವಾಗ ಬಂದಂಥವ್ರಂತಾರು ಸ್ವಾಮಿಗಳು ನೋಡಿ, ಗುರುಗಳ, ನಿಮಗೆ ಇಲ್ಲಿ ಕರ್ಕೊಂಬಂದವ್ರು ಯಾರ್ರಿಪ್ಪ, ಬರ್ರಿ ಮಠಕ್ಕೆ ಹೋಗೋಣ ಅಂತೇಳಿ ತಿಳ್ಕೊಂಡು ಸ್ವಾಮಿಗಳನ್ನ ಮರಳಿ ಸಿದ್ಧಾಶ್ರಮಕ್ಕೆ ಕರ್ಕೊಂಡು ಬರಾಕ ಅವರು ತಯಾರಾದ ಕೂಡಲೇನ ಸಿದ್ಧಾರೂಢರು ಅಂತಾರು, ತಡ್ರಿಪ್ಪ, ಇವ ಇಲ್ಲಿ ನರಳ್ಕೊಂತ ಬಿದ್ದಾನು, ಇವನ್ ಹಂಗೆ ಹೆಂಗೆ ಬಿಟ್ಟು ಬರೋದು ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರಂತಂದ್ರೆ, ಇವನಟ್ಟು ಎಬ್ಬಿಸಿ ಬರ್ತಾನೆ ತಡ್ರಿಪ್ಪ ಅಂಥೇಳಿ ಶಿವಪಂಚಾಕ್ಷರಿಯನ್ನು ನುಡಿದ ತಮ್ಮ ಅಮೃತ ಹಸ್ತದಿಂದ ಅವನ ಮೈ ಮ್ಯಾಲ ಕೈ ಆಡಿಸ್ತಾರೆ. ಕೈ ಆಡಿಸಿದಾಗ ಅವನ ಮೈಯಲ್ಲಿ ಏರಿದಂಥ ವಿಷ ತಾನಾಗೆ ಇಳಿದು ಹೋಗಿ ಅವ ಹುಷಾರಾಗಿ ಮರಳಿ ಹುಟ್ಟಿ ಬಂದಂಗೆ ಆಕ್ಕತಿ. ಆವಾಗ ಅವ ಏನು ಮಾಡ್ತಾನೋ ಅಂತಂದ್ರೆ, ಗುರುಗಳ, ನಿಮ್ಮನ್ನು ಕೊಲ್ಲಾಕ ಬಂದೀನಿ ನಾನು, ನಿಮ್ಮಿಂದ ಇವತ್ತು ನಾನಾ ಜೀವ ಉಳಿಸ್ಕೊಂಡಿ, ಅದಕ್ಕೆ ನನ್ನನ್ನು ಕ್ಷಮ ಮಾಡಿರಪ್ಪ, ನನ್ನ ಅಪರಾಧ ಕ್ಷಮಿಸ್ರಿ ಅಂತೇಳಿ ತಿಳ್ಕೊಂಡು ಆ ಸಿದ್ಧಾರೂಢರ ಕಾಲಿಗೆ ಬೀಳ್ತಾನೆ. ಆವಾಗ ಸಿದ್ಧಾರೂಢರು ಅವನಿಗೆ ಆಶೀರ್ವಾದ ಮಾಡಿ ಅವನು ಕ್ಷಮ ಮಾಡಿ ಸಿದ್ಧಾಶ್ರಮಕ್ಕೆ ಬರ್ತಾರೆ. ಮರುದಿವಸ ಏನಾಕತಿ ಅಂತಂದ್ರೆ, ಎಲ್ಲ ಊರ ಜನಕ್ಕೆ ಈ ಸುದ್ದಿ ಗೊತ್ತಾಗಿ ಎಲ್ಲರೂ ಬಂದು ಮಠದೊಳಗೆ ಸ್ವಾಮಿಗಳನ್ನ ವಿಚಾರ ಮಾಡ್ತಾರೆ. ವಿಚಾರ ಮಾಡಿ, ಹಿಂಗೆ ಬಿಟ್ಟರೆ ಸ್ವಾಮಿಗಳಿಗೆ ದಿನ ತೊಂದರೆ ಕೊಡೋರು ಭಾಳ ಮಂದಿ ಅಕ್ಕಾರು, ಇವ್ರ ಸಲುವಾಗಿ ಯಾರನ್ನಾರ ಒಬ್ಬರನ್ನ ಕಾಯಂ ಮಠದಾಗ ಇಡಬೇಕು ಅಂತೇಳಿ ವಿಚಾರ ಮಾಡಿದಾಗ, ಅಲ್ಲೇ ಇದ್ದಂಥ ಕೂಗಿ ಚನ್ಮಲ್ಲಪ್ಪ ಅಂತಕ್ಕಂಥ ಭಕ್ತ, ನಾನು ಸಿದ್ಧಾರೂಢ ಸೇವಾ ಮಾಡ್ಕೊತ ಇಲ್ಲೇ ಇರ್ತೇನೆ ಅಂತೇಳಿ ತಿಳ್ಕೊಂಡ ಹೇಳಿದಾಗ, ಆ ಎಲ್ಲ ಭಕ್ತರು ಕೂಡಿ ಆ ಕೂಗಿ ಚನ್ನಮಲ್ಲಪ್ಪಗೆ ಸಿದ್ಧಾರೂಢ ಕಡೆಯಿಂದ ಏನಪ್ಪ ಸನ್ಯಾಸ ದೀಕ್ಷೆಯನ್ನು ಕೊಡಿಸಿ ಅಲ್ಲಿಂದ ಸಿದ್ಧಾರೂಢ ಸೇವೆಗೆ ನಿಂದಿರ್ತಾರೋ ಅನ್ನುವಲ್ಲಿಗೆ ಇವತ್ತಿನ ಶ್ರವಣ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸಿದ್ಧಾರೂಢಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.